ನಡಿಬೇಕು ಅಂತಕ್ಕಂಥ ವಿನಂತಿ ನಾನು ಈ ಸಂದರ್ಭದಲ್ಲಿ ಆ ಇನ್ನುಳಿಕೆ ಇಬ್ಬರಿಗೂ ಕೂಡ ನಾನು ರೈತರ ಪರವಾಗಿ ವಿನಂತಿ ರಾಜ್ಯದ ರೈತರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಆಮೇಲೆ ಇವತ್ತು ಹೋರಾಟಕ್ಕೆ ಭೂಮಿಕೆ ಸಿದ್ಧ ಆಗಿದ್ದು ಇಲ್ಲಿಂದ ನವಲಗುಂದ ನರಗುಂದದಿಂದ. ಇದು ಬಂಡಾಯದ ಭೂಮಿ. ಫಸ್ಟ್ ನವಲಗುಂದದಲ್ಲಿ ನರಗುಂದದಲ್ಲಿ ಏನ್ ಗೋಲಿಬಾರ್ ಆಯ್ತು, ಎರಡು ಜನ ಇವು ನಮ್ಮನ್ನ ಅಗಲಿದ್ರು. ಆ ತಕ್ಷಣ ಶಿವಮೊಗ್ಗ ಜಿಲ್ಲಾ ಕಬ್ಬೆಳಗಾರ ಸಂಘ ಅಂತಿತ್ತು. ಎಚ್ ಎಸ್ ರುದ್ರಪ್ಪನವರು ಅಧ್ಯಕ್ಷರಿದ್ರು, ಎನ್ ಡಿ ಸುಂದರೇಶ್ ಅವರು ಪ್ರಧಾನ ಕಾರ್ಯದರ್ಶಿ ಇದ್ರು, ನಾವೆಲ್ಲ ಡೈರೆಕ್ಟರ್ ಇದ್ವಿ. ಫಸ್ಟ್ ಮೊದಲು ಬಂದದ್ದು ಶಿವಮೊಗ್ಗದಿಂದ ಗೋಲಿಬಾರದ ಮಾರನೇ ದಿವಸ ನಾಲ್ಕು ಗಾಡಿ ಬಂದ್ವಿ ನಾವು. ನಾಲ್ಕು ಗಾಡಿ ಬಂದು ಫಸ್ಟ್ ಮಡದವ್ರ ಮನೆಗೆ ಹೋಗಿ ನಾವು ಸಾಂತ್ವನ ಹೇಳಿ, ಜೈಲ್ನಾಗಿರೋರ್ನ ಹೋಗಿ ಮಾತಾಡಿಸಿ, ನಂತರ ಹುಬ್ಳಿ ಬಂದು 23ನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಮತ್ತು ರೈತ ಕಾರ್ಮಿಕ ಸಂಘ ಅಂತ ಹೇಳಿ ಘೋಷಣೆ ಮಾಡಿದ್ವು ಹುಬ್ಬಳ್ಳಿಯಲ್ಲಿ. ಅದೇ ಮೊದಲನೇ ಘೋಷಣೆ. ಯಾವತ್ತು? 23 ಜುಲೈ 80ನೇ ಇಸ್ವಿ.